Jai Jai shree ram, Jai shree ram. ಮುಂಜಾನೆ ನಾಲ್ಕು ಗಂಟೆಗೆ ಇಂಥ ಕ್ರೌಡ್. ನಂಗೆ ಇನ್ನೊಂದು ಗೊತ್ತಾಗತ್ತಿಲ್ಲ ಏನಂದ್ರೆ, ನಮ್ಗೆ ಕರೆನ ಸುಸ್ತು ಅಲ್ಲಿ ಅಲ್ಲಿ ಮಟ್ಟ ಹತ್ತಿದ್ರು ಸುಸ್ತು ಆಗ್ಲಿಲ್ಲ. ಮತ್ತ ಮಲ್ಕೊಂಡಿದ್ದು ಬರೀ ಒಂದ ತಾಸು, ಒನ್ ಅವರ್. ಮತ್ ಥಂಡಿ ಅಂತೂ ಒಟ್ಟ ಹತ್ತಾತಿಲ್ಲ. ನಂಗೆ ತಣ್ಣೀರ್ ಅಂದ್ರೆ ಆಗ್ ಬರಂಗಿಲ್ಲ. Jai shree ram, Jai shree ram. ಈಗ ಟೈಮ್ ಒಂದ್ ಗಂಟೆ ಮ್ಯಾಲ ಆತ. ಇಷ್ಟೊತ್ನ್ಯಾಗ ತಣ್ಣೀರ್ ಜಳಕ ಮಾಡಿ ಮತ್ತದ ತಣ್ಣಂದ ಅರ್ಬಿನ ಅದು ಹಿಂಡ್ಕೊಂಡು ಅದ್ರ ಮ್ಯಾಲೆ ಹೋಗ್ಬೇಕಂದ್ರೆ ನಾನು ನಾನು ಈಗ ಜಳಕ ಮಾಡ್ಬೇಕಾದ್ರೆ ಬಿಸಿನೀರ ಇಲ್ಲ ತಣ್ಣೀರ ಮಾಡ್ಬೇಕು. ನನಗಂತೂ ರೂಢ ಇಲ್ಲ, ನಾ ಸತ್ತ ಹೋಗ್ತೇನಿ. ಜಳಕ ಮಾಡಿಲ್ಲ ಅಂದ್ರೂ ಹೋಗ ಹೋಗಕ್ಕಾಗಂಗಿಲ್ಲ. ನಾನು ಮಾಡಬೇಕು, ತಣ್ಣೀರ ಮಾಡ್ಬೇಕು. ನೋಡೋಣ ಏನಾಕೈತಿ. ನನಗಂತೂ ರೂಢ ಇಲ್ಲ. ಇವ್ರು ನೋಡ್ರಿ ಇಲ್ಲಿ ಹೆಂಗೆ ಹೋಗಾತಾರ, ನಂಗೆ ವಿಚಿತ್ರ ಆಗಿದೆ ಇಷ್ಟು ತಂಡ್ಯಾಗ. ಅಪ್ಪ ನಡಗಾತ ನನಗ.
ಹಾಗಾಗಿ ಎಲ್ಲರೂ ಕೂಡ ಆರಾಮಾಗಿ ಸ್ನಾನವನ್ನು ಮಾಡಿಕೊಂಡು ಶ್ರೀ ಆಂಜನೇಯನ
ಸ್ನಾನ ಮಾಡುವ ಸ್ಥಳ Anjanadri Betta ದ ಮುಖ್ಯ ದ್ವಾರದ ಎಡಭಾಗದಲ್ಲಿ.
ಹೋರ್ ನೀವು ಇದನ್ನ ಆರಾಮ.
ಶುಭ ಮುಂಜಾನೆ ಎಲ್ಲರಿಗೂ. ನಾವು ಈಗ ಫ್ರೆಶ್ ಆಗಿ ಅಂದ್ರೆ ಕೆನಲ್ ಒಳಗೆ ಜಳಕ ಮಾಡಿ ಈಗ ನೋಡಿದ್ರಲ್ಲ, ಜಳಕ ಮಾಡಿ ಹಣ್ಣು ಕಾಯಿ ತಗೊಂಡು ಈಗ ಗುಡ್ಡ ಹತ್ತಕ್ ಹೋಗಾತೀವಿ. ಈಗ ಟೈಮ್ ಎರಡು ನಲ್ವತ್ತೈದು ನಲ್ವತ್ತಾರು ಆಗೈತಿ ಈಗ ಜಸ್ಟ್ ನೋಡಿದೆ. ಸ್ವಾಮಿ ನೀವೊಂದೇನು ಎರಡು ಏನಾರ ಮಾತಾಡ್ರಿ.
ಈಗ ಮುಂಜಾನೆ ಎದ್ದು ನಾವು ಸ್ನಾನ ಮಾಡಿ ಇನ್ಮೇಲಿಂದ ಈಗ ಗುಡ್ಡನ ಬೆಟ್ಟನ ಹತ್ಬೇಕು. ಈಗ ಬೆಟ್ಟ ಯಾವ ತರ ಇದೆ, ಹೇಗಿದೆ, ಯಾವ ತರ ಜರ್ನಿ ಆಗುತ್ತೆ ನೀವೆಲ್ಲ ಕೂಡಿ ನೋಡಿ ಮತ್ತೆ ಆನಂದಿಸಿ.
Thank you. ಮತ್ತೆ ಮೀಟ್ ಆಗೋಣ, ಬೆಟ್ಟ ಹತ್ತಾ ಹತ್ತಾ ಮಾತಾಡ್ತಾ ಹೋಗೋಣಂತೆ.
ಅಲ್ಲ, ನಿಮಗ ಇನ್ನೊಂದ್ ಹೇಳ್ಬೇಕ ಏನಂದ್ರೆ, ಸ್ಟಾರ್ಟಿಂಗ್ ಇದೇ ನಂದು ಫಸ್ಟ್ ಟೈಮ್ ಇದು. ಎರಡೂವರೆ ಮೂರ್ ಎರಡೂವರೆ ಮ್ಯಾಲೆ ನಾನು ತಣ್ಣೀರ್ ಜಳಕ ತಣ್ಣೀರ್ ಜಳಕ ಅಂದ್ರೆ ನಂಗೆ ಆಗ್ ಬರಂಗಿಲ್ಲ.
ಹಾ,
ಮಾಡ್ದೆ ಒಂದೆರಡು ಮೂರ್ ಸಲ ಡುಬ್ಕಿ ಹೊಡೆದೆ ಎದ್ದೆ, ಆಮ್ಯಾಲೆ ಥಂಡ್ ಅನ್ನೋದ ಹೋತ. ಮೊದ್ಲೆಲ್ಲಾನು ಫುಲ್ ಹೆವಿ ಥಂಡ್ ಅನ್ಸಾತಿತ್ತ. ಮೂರ್ ಸಲ ಮುಳುಗಿ ಎದ್ದ ಮೇಲೆ ಥಂಡಿ ಅನ್ನೋದ ಹೋತ.
Jai shree ram.
ಜೈ Jai shree ram.
ಒಂದ್ ಸರಿ ಅದನ್ನ ಅನ್ಕೊಂಡ ನೀವು ಮುಣಿಗೆ ಎದ್ದು ಬಿಟ್ರಪ್ಪ ಅಂದ್ರ ಚಳಿ ಅನ್ನೋದು ಓಡೋಗ್ಬಿಡತ್ರಿ.
ಒಂದನೇ ಡೈ ಒಳಗ ಸೀದಾ ಗುಡ್ಡನ ಹತ್ತಿದ್ದೆ ನಾನು, ಹಿಂಗ್ ಮುಡಿಗೆ ಆ ಕಡೆ ಮುಂದೋಗಿದ್ದೆ. ಓಕೆ ಡನ್, ಹೋಗೋಣ ಬರ್ರಿ.
ಇರ್ತಕ್ಕಂಥ ನಾವು ನಡೆದಾಡುವಂತ ಸ್ಥಳದಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳ.
ಬೆಟ್ಟ ಹತ್ತಾತೇವ್ರಿ ನೋಡ್ರಿ ಎಲ್ಲಾರು.
ಬೆಟ್ಟ ಹತ್ತೋದು ಇನ್ನೂ ಮುಂದ್ ಐತ್ರಿ. ಇದ್ ನಂದು ಫಸ್ಟ್ ಟೈಮ್ ಇಲ್ಲಿ ಇದು ಬೆಟ್ಟ ಹತ್ತೋದ.
ಹಾ
ನಾ ದೊಡ್ಡ ಬೆಟ್ಟ ಹತ್ತಿದಂದ್ರ ಅದ ಶಿವಗಂಗೇರಿ, ಅದು ಹಂಗ ದಾಡಿಸಿನ ಐತ್ರಿ.
ಹಾ ರೀ, ಹಾ ರೀ.
ನೋಡೋಣ್ರಿ ಎಷ್ಟ್ ಇದ ಇಲ್ಲೇ ನಂಗ ನೋಡೋಣ ಎಷ್ಟ್
ಇದು ಇನ್ನೂ ಚೆನ್ನಾಗ್ ಅನಸ್ತತ್ ನಿಮ್ಗೆ. ಹೆಂಗ್ ಬೆಟ್ಟ ಏರ್ತಾ ಇರ್ತಿರಲ್ಲ ಅಷ್ಟ ಭಕ್ತಿ ನಿಮ್ಗೆ ಜಾಸ್ತಿ ಅನ್ಸುತ್ತೆ. ಇನ್ನು ನಿಮ್ ಬಗ್ಗೆ ನಿಮಗ್ ಗೊತ್ತಾಗತ್ತೆ ಹೇಗಿದೆ ಅಂತ.
ಬೆಟ್ಟ ಹತ್ತೋನು, ಹತ್ತೋ ಮುಂದೆ ಮಾತಾಡ್ಕೊಂತ ಹೋಗೋಣಂತ ಎಕ್ಸ್ಪೀರಿಯನ್ಸ್ ಬೆಟ್ಟದ ಬಗ್ಗೆ.
ಎಲ್ಲಾ ತರದ್ದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ತಗೋರಿ ನಿಮ್ಗೆ ಈಗ ಇಲ್ಲಿ.
ಜೈ Jai shree ram, Jai shree ram, Jai shree ram, Jai shree ram, Jai shree ram. ರಾಮ ಲಕ್ಷ್ಮಣ Jai Shriram, Jai Shriram, Jai Shriram, Jai Jai Shriram, Jai Shriram, Jai Jai Shriram, Jai Shriram, Jai Shriram, Jai Shriram, Jai Shriram, Jai Jai Shriram, Jai Shriram, Jai Jai Shriram, Jai Jai Shriram, Jai Shriram.
ಹಾ ಹೌದು ಮಾಡ್ರಿ.
ಸ್ವಾಮಿಗಳು ಲೈನ್ ಮಾಡ್ರಿ ಇಲ್ಲಿ. ಹಾ, ಲೈನ್ ಮಾಡ್ರಿ, ಇಲ್ಲೇ ಮಾಡ್ರಿ, ಇಲ್ಲೇ ಮಾಡ್ರಿ. ಸೇರ್ಸ್ಕೊತಾರ ಮಾಡಿ. ಇಲ್ಲಿ ಇಲ್ಲಿ ಅಯ್ಯೋ ಹತ್ತು ಹದಿನೈದು ನಿಮಿಷ ಸ್ವಾಮಿಗಳು. ಹಿಂಗೆ ಏನೋ ಕಳ್ಕನ ಸಂಧಾನ
Jai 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 Shriram, Jai Jai Shriram, Jai Shriram, Jai Shriram,
Jai Shriram,
Jai Shriram,
Jai Shriram,
Jai Jai Shriram, Jai Jai Shriram, Bajrangi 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 Bajrangi.
Jai Jai Shriram, Jai Shriram. Bajrangi Bajrangi Bajrangi
ಗುರುಸ್ವಾಮಿ ಗುರುಸ್ವಾಮಿ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ನಮ್ಮ ಸ್ವಾಮಿಗಳಿಗೆಲ್ಲ ಕೆಳಗಡೆ ತೋರಿಸ್ರಿ, ಕೆಳಗಡೆ ಕೆಳಗಡೆ ತೋರಿಸ್ರಿ, ಕೆಳಗಡೆ ಗುಡ್ಡ.
ತೋರ್ಸೋನ್ ತೋರ್ಸೋನ್.
Jai shree ram, Jai shree ram,
Jai shree ram, Jai shree ram, Jai shree ram, Jai Jai shree ram, Jai Jai Shri Ram, Jai Jai Shri Ram.
ಜಯ ಜಯ ರಾಮ.
ಹನುಮನ ಮಾಲೆ, ಹನುಮನ ಮಾಲೆ. Jai shree ram, Jai Jai shree ram, Jai shree ram.
ಹೋಗು ಹೆಂಗ್ ಬರತ್ತಾರ ನೋಡು. ಬಂದಿವೇನ್ರಿ ಸ್ವಾಮಿ ನಾವ?
ಹಾ ರೀ, ಏನಂದ್ರಿ?
ಬಂದಿವಿ ಬಂದಿವೇನ್ರಿ ಅಂದೆ.
ಹಾ, ಬಂದ್ ಬಂದ್
ಸ್ವಾಹ. ಓಂ ಬ್ರಹ್ಮಜಜ್ಞಾನಂ ಸ್ವಾಹ. ಓಂ ಸುಚಿತ್ರ ಚಿತ್ರಂಜಿತೇಂ ತಮಸ್ಮೈ ಚಿತ್ರಕ್ಷತ್ರಿದ್ರೋಂ.
ಬರ್ರಿ, ಮುಂದ್ ಬರ್ರಿ ನೀವು. ಏ ದೂತ್ ಮಾಡ್ರಿ ಸ್ವಾಮಿ.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಸ್ವಾಹ. ಜಯ ರಾಮ್ ಜಯ ರಾಮ್ ಜಯ ಜಯ ರಾಮ್ ಸ್ವಾಹ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಸ್ವಾಹ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಸ್ವಾಹ. ಶ್ರೀರಾಮ್ ಜಯ ರಾಮ್ ಜಯ ಜಯ. ಅಲ್ಲಿ ದಾರಿ ಬಿಡಬೇಕು, ದಾರಿ ಬಿಡಬೇಕು. ಅಲ್ಲಿ
ಮುಂಜಾನೆ ನಾಲ್ಕು ಗಂಟೆಗೆ ಇಂಥ ಕ್ರೌಡ್.
ಇತರೆ ಮಾಲಾಧಾರಿಗಳಿಗೆ ದಾರಿ ಬಿಡಬೇಕು. ಪೊಲೀಸರ ಸೂಚನೆಗಳನ್ನ ತಾವೆಲ್ಲರೂ ಪಾಲಿಸಬೇಕು. ಹನುಮಮಾಲಧಾರಿಗಳು ಇನ್ನು ಕೆಲವೇ ಕ್ಷಣಗಳಲ್ಲಿ ಹೋಮ ಮುಗಿಯುತ್ತೆ. ಎಲ್ಲಾ ಮಾಲ
ಅಯ್ಯೋ ಸೀನ್. Jai shree ram. ಶ್ರೀರಾಮ್. ಮೊಬೈಲ್ ಫೋಟೋ ಒಳಗೆ ಅಲೌಡ್ ಇಲ್ಲ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹ. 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 ಪ್ರೀತ್ಯರ್ಥಂ ಮಮ ಕೃತ ಸಕಾಲ ಉತ್ತಮ ಹನುಮಮಾಲ ಧಾರಣೇನ ಕೃತ ಅಸ್ಮಿನ್ ಸ್ಥಳ ಪರಿಕ್ರಮ ಪುಣ್ಯಫಲ. ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಮುದ್ರಾ ಗಿರಿತಸ್ಯ ನಾಮ ಜಿಹ್ವೈಯತಸ್ತೆ ಜಿಹ್ವಾ ದೇವಾನಾಮೃತಸ್ಯ ನಾಭೇಃ. ಕಟ್ಟಿಗೆ ಹಾಕ್ರಿ, ಕಟ್ಟಿಗೆ ಕಟ್ಟಿಗೆ ಹಾಕ್ರಿ.
ನೋಡ್ರಿ, ನಡ್ರಿ ನಡ್ರಿ, ಈಗ ಕಾಣ್ತೀರಿ ನೀವು.
ಏನ್ ಸ್ವಾಮಿ,
ಹ್ಮ್
ನಿಮ್ ಮನೆಗ್ ಮಾಡ್ದಂಗ ನಮ್ ಮನೆಗ್ ಮಾಡಲ್ಲ.
ಒಬ್ರು ನಮ್ ಸ್ವಾಮಿಗಳು ಏನ್ ಮಾಡ್ತಾರ ಗೊತ್ತೇನ್ರಿ?
ಹ್ಮ್ ಹ್ಮ್
ಹಿಂಗ್ ಹಿಂಗ್ ರಿವರ್ಸ್ ಬರ್ತಾರ್ರಿ. ಉಲ್ಟಾ ಬಂದು ಪೂಜೆಗೆ ಡೈರೆಕ್ಟ್ ಇಲ್ಲಿ ಮ್ಯಾಗ್ ಬರ್ಬೇಕಂತ ಹೇಳಿ ಅರ್ಜೆಂಟಿಗೆ ಹಿಂಗ್ ರಿವರ್ಸ್ ಬರ್ತಾರ್ರಿ.
ಹಾ ಹಾ ಹಾ
ಹೋದ್ ಸರ್ತಿ ಭಾಳ ಲೈಟ್ ಇದ್ದಿದ್ದಿಲ್ರಿ ಸ್ವಾಮಿ ಇಲ್ಲಿ,
ಹ್ಮ್
ಭಾಳ ಕಡಿಮೆ ಇದ್ದವ್ರಿ ಲೈಟ್. ನಮಸ್ಕಾರ ಎಲ್ಲ ಸ್ವಾಮಿಗಳಿಗೂ. ದರ್ಶನ ಎಲ್ಲ ಮಾಡಿದ್ವಿ, ಈಗ ಜಸ್ಟ್ ಅದೇ ಇಳಿತಾ ಇದೀವಿ, ಹೋಗ್ತಾ ಇದೀವಿ ಈಗ. ಸೊ ದರ್ಶನ ಎಲ್ಲ ಚೆನ್ನಾಗಾಯ್ತು. ಸೊ ಮತ್ತು ಮಾಲೆ ವಿಸರ್ಜನೆ ಮಾಡ್ಕೊಂಡ್ವಿ, ಮಾಡಿ ಈಗ ಕೆಳಗೆ ಇಳಿತಾ ಇದೀವಿ. ಸೊ ಇನ್ನು ಕೆಳಗಡೆ ಹೋಗಿ ಅನ್ನ ಪ್ರಸಾದ ಇದೆ, ಪ್ರಸಾದ ಸೇವನೆ ಮಾಡಿ ಮುಂದೆ ನಮ್ಮ ಧಾರವಾಡಕ್ಕೆ ಹೋಗ್ತಾ ಇರೋದು ಅಷ್ಟೇ.
ಆದ್ರೆ ನಿಮಗೆ ಒಮ್ಮಕ್ಳನ ನೋಡಕ್ ಸೇ ಒಂದ್ ಎರಡ್ ಮೂರ್ ಸೆಕೆಂಡ್ ನಿಮ್ಗೆ ಅಷ್ಟೇ ಕಾಣೋದಂದ್ರ ದೇವ್ರ ಹಂಗ್ ಮಾಡಿ ಹಿಂಗ್ ಪೊಲೀಸರು ಪಟ್ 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 ಕಳಿಸ್ತಿರ್ತಾರೆ.
ನಿಮ್ಗೆ ದರ್ಶನ ಅಂದರೆ ಕಂಪ್ಲೀಟಾಗಿ ನಮಗೆ ತೊಗೊಳಕ್ಕಾಗಲ್ಲ
ನೀವು ಗುಡ್ಡದಾಗಿಂದ ಮ್ಯಾಲಿ ಮಠ ಬರೋ ಮಠ ಅಂದ್ರೆ ನೀವು ಬೇಡ್ಕೋ ಅಂತ ಬರೋದೇ ಚಲೋ. ಯಾಕಂದ್ರೆ ಅಲ್ಲಿ ಎರಡ್ ಮೂರ್ ಸೆಕೆಂಡ್ ಹಂಗ ಒಳಗ್ ವಿಡಿಯೋ ಮಾಡೋಂಗಿಲ್ಲ. ನಿಮ್ಗೆ ತೋರಿಸ್ಬೇಕಂತ ಅನ್ಕೊಂಡ್ರೆ ವಿಡಿಯೋ ವಿಡಿಯೋ ಮಾಡೋಂಗೂ ಇಲ್ಲ.
ಅಷ್ಟೇ, ನಿಮ್ಗೆ ಕಳಿಸೇ ಬಿಡ್ತಾರ ಅವರು.
ಏನಲ್ಲಿ ನಾವ್ ಇಲ್ಲಿಂತ್ರ ಹೊಂಟೇವಿ. ದರ್ಶನನೂ ಚಲೋ ಆತ್. ಅರುಣ್ ಸ್ವಾಮಿ ಅವರ ಮಾಲಿ ವಿಸರ್ಜನೆನೂ ಮಾಡಿದ್ರೆ ಎಲ್ಲಾನು ಚಲೋ ಆತ ಎ ಟು ಜೆಡ್. ನೀವು ಇನ್ಫಾರ್ಮೇಶನ್ ಅಂತ್ರೂ ಧಾರವಾಡದಿಂದನ ಇಲ್ಲಿ ಮಠ ಬರೋ ಮಠ ಎಷ್ಟು ಟಿಕೆಟ್ ಆಕೈತಿ, ಏನ್ ಆಕೈತಿ ಎಲ್ಲ ಹೇಳೇವಿ. ನಮ್ಮ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಆದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಆದ್ರೆ ಕಮೆಂಟ್ ಅಂತೂ ಮರಿಬೇಡ್ರಿ. ಈಗ love you all, take care, bye ಅಂತ ಹೇಳಕ್ ಇಷ್ಟ ಇಲ್ಲ, ಆದ್ರೆ ಲಾಸ್ಟಿಗೆ ಒಂದೇ ಹೇಳೋದು, Jai shree ram.
ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಪ್ರಸಾದವನ್ನ ಚೆಲ್ಲಬೇಡ್ರಿ.
ಕೊಳ್ಳಬೇಕಾಗಿ ವಿನಂತಿ.
ಇಲ್ಲಿ ತೆಳಗ್ ಬಂದೀವಿ, ತೆಳಗುನು ಪ್ರಸಾದ ಇತ್ತು.
ಪ್ರತಿಯೊಂದು ಅನ್ನದ ಅಗಲಿನಲ್ಲಿ
ನಂಗೆ ಇನ್ನೊಂದು ಗೊತ್ತಾಗತ್ತಿಲ್ಲ ಏನಂದ್ರೆ, ನಮ್ಗೆ ಖರೇನ ಸುಸ್ತು ಅಲ್ಲಿ ಅಲ್ಲಿ ಮಟ್ಟ ಹತ್ತಿದ್ರು ಸುಸ್ತು ಆಗ್ಲಿಲ್ಲ.
ಶ್ರೀ ಆಂಜನೇಯ ಸ್ವಾಮಿಯ ಪ್ರತಿರೂಪವಿರುತ್ತದೆ.
ಮತ್ತ ಮಲ್ಕೊಂಡಿದ್ದು ಬರೀ ಒಂದ ತಾಸು, ಒನ್ ಅವರ್.
ಅಂತಹ ಮಹಾಪ್ರಸಾದವನ್ನು ಕೂಡ ತಾವ್ಯಾರು ಚೆಲ್ಲಬಾರದು.
ಮತ್ ಥಂಡಿ ಅಂತೂ ಒಟ್ಟ ಹತ್ತಾತಿಲ್ಲ. ನಂಗೆ ತಣ್ಣೀರ್ ಅಂದ್ರ ಆಗ್ ಬರಂಗಿಲ್ಲ. ಆದರೂ ಒಟ್ಟ ತಣ್ಣೀರ್ ಜಳಕ ಮಾಡಿ ಎದ್ರುನು ನಂಗೆ ಏನ್ ಫರಕ ಬಿದ್ದಿಲ್ಲ. ಯಾಕೋ ಏನೋ. ಈಗ ಟೈಮ್ ಒಂದ್ ಐದು ಹದಿನೈದು ಆಗೈತಿ.
ಬಾಗೇವಾಡಿ ಆದಿತ್ಯ
ಪ್ರಸಾದ ಐತಿ, ಪ್ರಸಾದ ಅನ್ನತ್ತೀವಿ.
ಪರಶುರಾಮ್, ಬಾಗೇವಾಡಿ ಆದಿತ್ಯ ಪರಶುರಾಮ್
ಅರುಣ್ ಸ್ವಾಮಿ ಅವರ ಇನ್ನೂ ಸ್ವಲ್ಪ ಆಮೇಲೆ ಮಾಡ್ತಾರಂತೆ, ರೆಸ್ಟ್ ಮಾಡತ್ತಾರ ಅವ್ರೆ.
ರಾಹುಲ್ ವೇಟ್ ಮಾಡ್ತಾ ಇದಾರೆ, ಇಲ್ಲಿ ಮೈಕ್ ಹತ್ರ ಬನ್ನಿ.
ಮುಂಜಾನೆ ಆರು ಗಂಟೆ ಆದ ಸ್ವಲ್ಪ ಬೆಳಕು ಬಂತು.
ಎಲ್ಲದ್ರಿ? ಈಗ ಬೆಳಿಗ್ಗೆ ಆರೂವರೆ ಆಗೈತಿ, ಆರೂವರೆ.
ನಾವೆಲ್ಲ ಪೂಜಾ ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ಈಗ ಅವ್ರ ಮ್ಯಾಲ ಹೋಗ್ತಾ ಇದಾರೆ, ನಾವು ತೆಳಗ್ ಹೋಗತ್ತೀವಿ. ನಾವು ಮನಿಗೆ ಹೊಂಟೇವ್ರ, ದೇವ್ರ ಮನಿಗೆ ಹೊಂಟಾರ.
ಹಾ.
Jai shree ram, Jai shree ram, Jai shree ram, ಹರೇ ಹರೇ. ಹೋಗ್ ಬರ್ರಿ.